ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನಂದ್ರೆ ಹಳ್ಳಿ ಸ್ಪೆಷಲ್ ಅಕ್ಕಿ ಟಮಟ ಮಾಡ್ತಾ ಇದಾರೆ. ನಮ್ಮ ಎಂಗೇಜ್ಮೆಂಟ್ಗೆ ಅಂತ ಹುಡ್ಗ ಮನೇಲಿ ಮಾಡ್ತಾ ಇದಾರೆ. ಸೊ ಈ ವ್ಲಾಗ್ ನ ಅವರೇ ಕಂಟಿನ್ಯೂ ಮಾಡ್ತಾರೆ.
ಗೈಸ್, ಟಮಟ ಹೇಗೆ ಮಾಡ್ತಾರೆ ಅಂತ ನಮ್ಮ ಅಜ್ಜಿ ಹೇಳ್ಕೊಡ್ತಾರೆ ಇವಾಗ. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಇಲ್ಲಾಂದ್ರೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತೀವಿ ಅಂತ ಮಿಸ್ ಆಗುತ್ತೆ. ನಾವು ಮೊದಲಿಗೆ ಬೆಲ್ಲನ ಕೆಚ್ಕೊಳ್ತಾ ಇದ್ದೀವಿ. ಸಣ್ಣದಾಗಿ ಪೌಡ್ರ್ ಮಾಡ್ಕೊಬೇಕು. ಕರೆ ಬೆಲ್ಲ ಯೂಸ್ ಮಾಡ್ತಾ ಇದೀವಿ, ಟೇಸ್ಟ್ ಬರುತ್ತೆ ಅಂತ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸು ಕೊಬ್ಬರಿ. ಫುಲ್ ಕೊಬ್ಬರಿ ಒಣಗಿರಬೇಕು, ಅದನ್ನ ನೀಟಾಗಿ ಕಟ್ ಮಾಡ್ಕೊಬೇಕು. ಹಂಗೆ ನಮ್ಮ ಅಜ್ಜಿ ಊರಿಂದ ಬೆಣ್ಣೆ ತಂದಿದ್ರು, ಸೊ ತುಪ್ಪ ಕಾಯಿಸ್ತಾ ಇದ್ದಾರೆ. ನೆಕ್ಸ್ಟು ಅಕ್ಕಿನ ಎಲ್ಲ ನೆನೆಸ್ಕೊಂಡು ಇಟ್ಕೊಂಡಿರ್ಬೇಕು. ಅದು ಹೇಗೆ ಅಂತ ನಮ್ಮ ಅಜ್ಜಿ ಹೇಳ್ತಾರೆ, ಹಿಂಗೆ ಹಿಂಗೆ ನೆನೆಸ್ಕೊಬೇಕು ಅಂತ.
ಅಕ್ಕಿ ನೆನೆ ಹಾಕೊಂಡಿದ್ರಾ?
ಹ್ಞೂ, ರಾತ್ರಿ ನೆನೆ ಎಲ್ಲ.
ನೆನ್ನೆ ರಾತ್ರಿ ನೆನೆ ಹಾಕಿದ್ರ?
ಈ ನಾಲ್ಕು ಗಂಟೆಲ್ಲ ಕಣೆ, ಐದು ಗಂಟೆಲ್ಲ ಹಾಕಿಟ್ಟು.
ಹಾಂ, ಎಷ್ಟು ಅವರ್ ನೆನೆ ಹಾಕ್ಬೇಕು?
ಬೆಳಿಗ್ಗೆ ನೆನೆ ಹಾಕಿದ್ರೆ ಐದು ಗಂಟೆ ಹೊತ್ತಿಗೆ ಇದು ಮಾಡಬೇಕು.
ಹಾಂ,
ನಾಲ್ಕು ಗಂಟೆ ನೆನೆ ಹಾಕಿದ್ದು ಎಷ್ಟೊತ್ತಾಯಿತು?
ಈಗ ಸೋಸಿದ್ರಾ?
ಹ್ಞೂ.
ಹತ್ತುವರೆ ಆಗಿದೆ.
ಟೈಮ್ ಎಷ್ಟೀಗ?
ಹತ್ತುವರೆ, ಹತ್ತುವರೆ ಹನ್ನೊಂದು ಗಂಟೆ.
ಹ್ಞೂ.
ನಾವು ಮಾಡ್ತಾ ಇರೋದು ನೆನೆಸಿರೋ ಅಕ್ಕಿಲಿ ಟಮಟ ಮಾಡ್ತಾ ಇರೋದು. ಸೊ ಫಸ್ಟ್ ಮೇನ್ ಸ್ಟೆಪ್ ಅಂದರೆ ನೀವು ಅಕ್ಕಿನ ನೀಟಾಗಿ ಒಂದು ಟೂ ತ್ರೀ ಟೈಮ್ಸ್ ವಾಶ್ ಮಾಡ್ಕೊಬೇಕು, ಕಲ್ಲಿರಬಾರ್ದು. ನೆನೆ ಹಾಕಬೇಕು, ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ನೆನೆ ಹಾಕಿರಬೇಕು. ನೆನೆ ಹಾಕಿ ನೆಕ್ಸ್ಟು ನೀಟಾಗಿ ಎಲ್ಲ ನೀರೆಲ್ಲ ಸೋರಿಸ್ಕೊಂಡು ಫುಲ್ ಡ್ರೈ ಮಾಡ್ಕೊಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನೀವು ಮಿಕ್ಸಿ ಮಿಕ್ಸರ್ ತೊಗೊಬೇಕು, ಚೆನ್ನಾಗಿರ್ಬೇಕು ಮಿಕ್ಸರು, ಅದು ನೀಟಾಗಿ ಪೌಡ್ರ್ ಆಗಬೇಕು, ಆ ಥರ ಮಿಕ್ಸರ್ ತೊಗೊಳ್ಳಿ. ನಮ್ಮದು ಅಷ್ಟೊಂದು ಪೌಡ್ರ್ ಆಗ್ತಿರಲಿಲ್ಲ, ಸೊ ಎರಡೆರಡು ಟೈಮ್ ಪೌಡ್ರ್ ಮಾಡಿದ್ದೀವಿ. ಕರೆಕ್ಟಾಗಿ ಪೌಡ್ರ್ ಮಾಡಲಿಲ್ಲ ಅಂದರೆ ಬಾಯಿ ಬಾಯಿಗೆ ಸಿಗುತ್ತೆ. ಸೊ ನೀಟಾಗಿ ಪೌಡ್ರ್ ಮಾಡ್ಕೊಬೇಕು. ತೀರಾ ಫುಲ್ಲು ನುಣ್ಣಗೂ ಪೌಡ್ರ್ ಮಾಡ್ಕೊಬಾರ್ದು, ಮೀಡಿಯಮಾಗಿ ಪೌಡ್ರ್ ಮಾಡ್ಕೊಬೇಕು. ಫುಲ್ಲು ಪೌಡ್ರ್ ಆಗಲಿಲ್ಲ ಅಂದರೆ ನೀವು ಜರಡಿ ಯೂಸ್ ಮಾಡ್ಕೊಂಡು ಒಂದಾಡ್ಕೊಂಡು ನೆಕ್ಸ್ಟ್ ಅದರಲ್ಲಿ ಮಿಕ್ಕಿರೋದನ್ನ ಮತ್ತೆ ಪೌಡ್ರ್ ಮಾಡ್ಕೊಬೇಕು. ನೀರು ಹಾಕಂಗಿಲ್ಲ, ಆಲ್ರೆಡಿ ತೇವಾಂಶ ಇರುತ್ತಲ್ಲ, ಹಾಗಾಗಿ ಹಾಗೆ ರುಬ್ಬಬೇಕು. ಸೈಡು ಊರಕ್ಕಿ ಟೊಮ್ಟೊನ್ ಮಾಡ್ತಾರೆ, ಬೇಕು ಅಂದರೆ ಕಮೆಂಟ್ ಮಾಡಿ ಯಾವ ಥರ ಅಂತ ಹೇಳ್ಕೊಡ್ತೀವಿ. ನೋಡಿ, ಇವಾಗ ಸೆಕೆಂಡ್ ಟೈಮ್ ರುಬ್ಬಿದ್ರೆ ಮತ್ತೆ ಈ ಥರ ಜರಡಿ ಮಾಡ್ಕೊಬೇಕು. ಗಟ್ಟಿ ಗಟ್ಟಿ ಇರುತ್ತಲ್ಲ ಅದನ್ನೆಲ್ಲ ಮತ್ತೆ ಇನ್ನೊಂದು ಟೈಮ್ ರುಬ್ಕೊಬೇಕು. ಫುಲ್ ನೀಟಾಗಿ ಜರಡಿ ಮಾಡ್ಕೊಬೇಕು ಪೌಡ್ರ್ ಆಗೋ ಥರ. ನಮ್ಮ ಮನೆ ಸ್ಪೆಷಲ್ ಮೆಂಬರ್ ಕಾಯ್ತಾ ಇದ್ದಾರೆ ನೋಡಿ, ಏನೋ ಡಿಫ್ರೆಂಟಾಗಿ ಮಾಡ್ತಿದ್ದಾರೆ ಅಂತ ವೆಯ್ಟ್ ಮಾಡ್ತಿದ್ದಾನೆ. ನಮ್ಮ ಮನೇಲಿ ಏನೇ ಮಾಡಿದ್ರು ಫಸ್ಟು ಅಟೆಂಡೆನ್ಸ್ ಇವಂದೇ ಇರುತ್ತೆ, ಬಂದು ವೆಯ್ಟ್ ಮಾಡ್ತಿರ್ತಾನೆ ಏನಾದ್ರು ಕೊಡ್ತಾರೆ ಅಂತ.
ಏನು ಹಾಕಿದ್ರು ಬಿಡಲ್ಲ, ಎಲ್ಲ ತಿಂತಾನೆ. ನೋಡಿ ಹೆಂಗೆ ಕಾಯ್ತಿದ್ದಾನೆ ಬಕ ಪಕ್ಷಿ ಥರ. ಕೊಬ್ಬರಿ ಕಟ್ ಮಾಡ್ಕೊಂಡಿದ್ವಿ, ಬಟ್ ಅದು ದಪ್ಪ ದಪ್ಪ ಇತ್ತು. ಸೊ ಹಂಗಾಗಿ ಅಷ್ಟೊಂದು ದಪ್ಪ ಹಾಕ್ಬಾರ್ದು ಅಂದ್ಬಿಟ್ಟು ಅದನ್ನು ಪೌಡ್ರ್ ಮಾಡ್ಕೋತಿದೀವಿ. ಅದನ್ನು ಸೇಮ್ ಹಂಗೇನೆ, ಜಾಸ್ತಿ ಪೌಡ್ರ್ ಮಾಡಂಗಿಲ್ಲ, ದಪ್ಪ ದಪ್ಪಗೆ ಪೌಡ್ರ್ ಇರಬೇಕು. ಫುಲ್ ಪೌಡ್ರ್ ಆದರೆ ಪೇಸ್ಟ್ ಥರ ಆಗೋಗ್ಬಿಡುತ್ತೆ. ಸೊ ಮೀಡಿಯಮ್ ಆಗಿ ಪೌಡ್ರ್ ಮಾಡ್ಕೊಬೇಕು. ತಿಂತಾ ಇದ್ರೆ ಬಾಯಿಗೆ ಸಿಗ್ಬೇಕು ಎಲ್ಲನೂ, ಕಚ್ಚಿ ಕಚ್ಚಿ ತಿನ್ಬೇಕು, ಆ ಥರ ಇರಬೇಕು ಟಮಟ ಅಂದರೆ. ಮಜ್ಜಿಗೆ ಹೇಗೆ ಅಂದರೆ ಅವರು ಯಾವ ಥರ ಹೇಳಿರ್ತಾರೆ ಅದೇ ಥರನೇ ಇರಬೇಕು, ಒಂಚೂರು ಹೆಚ್ಚು ಕಮ್ಮಿ ಆಗಂಗಿಲ್ಲ. ಮತ್ತೆ ಲೆವೆಲ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ ಅಂತ. ಅವ್ರಿಗೆ ಒಟ್ಟಿನಲ್ಲಿ ನೀಟಾಗಿ ಫೈನಾಗಿ ಬರಬೇಕು. ಯಾವಾಗಲೂ ಡಬಲ್ ಡಬಲ್ ಕೆಲಸ ಮಾಡಿಸುತ್ತೆ. ಫಸ್ಟು ಕಟ್ ಮಾಡಿ ಅಂದರು, ಕರೆಕ್ಟಾಗಿ ಕಟ್ ಮಾಡಿಲ್ಲ ಅಂದ್ಬಿಟ್ಟು ಇವಾಗ ಪೌಡ್ರು ಕೆಚ್ಬಿಟ್ಟು ಮತ್ತೆ ಅದನ್ನು ಕೆಚ್ಬಿಟ್ಟು ಪೌಡ್ರು ಮಾಡ್ತಿದ್ದೀವಿ. ಕರೆಕ್ಟಾಗಿ ರುಬ್ಬಲ್ಲ ಇಲ್ಲ ಅಂದರೆ, ಕೆಚ್ಚಲಿಲ್ಲ ಅಂದರೆ ಮತ್ತೆ ದಪ್ಪ ದಪ್ಪ ಸಿಗುತ್ತೆ. ಸೊ ನೆಕ್ಸ್ಟ್ ಕಡಲೆ ಬೀಜ ಹುರ್ಕೊಬೇಕು. ಎಲ್ಲ ಸಪ್ ಸಪ್ರೇಟೇ ಮಾಡ್ಕೊಬೇಕು. ಕೊಬ್ಬರಿ ಸಪ್ರೇಟು, ಅಕ್ಕಿ ಸಪ್ರೇಟು. ಕಡಲೆ ಬೀಜ ಈಗ ಹುರಿತಾ ಇದ್ದೀವಿ. ಹುರಿದು ಬೇಳೆ ಮಾಡ್ಕೊಬೇಕು, ಅರಿದ್ಮೇಲೆ ಬೇಳೆ ಮಾಡಬೇಕು, ಸಿಪ್ಪೆ ಇಲ್ಲದೆ ಇರೋ ಥರ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಕಡಲೆ. ಆ ಕಡಲೆನೇನು ಹುರ್ಕೊಳ್ಳೋಂಗಿಲ್ಲ, ಹಂಗೆ ಕಡಲೆನ ಕೊಬ್ಬರಿಗೆ ಮಿಕ್ಸ್ ಮಾಡ್ತಿದ್ದಾರೆ. ಎಲ್ಲನೂ ಸಪ್ ಸಪ್ರೇಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ಸದ್ಯಕ್ಕೆ ಕಡಲೆ ಮತ್ತು ಕೊಬ್ಬರಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಮತ್ತು ಕಡಲೆ ಬೀಜನೂ ಹಾಕಿದ್ದೀವಿ ಈಗ. ಇವಾಗ ಮೂರು ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ತಿದ್ದೀವಿ. ಜೊತೆಗೆ ಕಪ್ಪೆಳ್ಳು ಹಾಕಬೇಕು. ಹಾಗೆ ಏಲಕ್ಕಿನ ಮುಂಚೆನೇ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಅದನ್ನು ವೀಡಿಯೋ ಮಾಡಿಲ್ಲ, ಹಂಗಾಗಿ ಹಾಕಿಲ್ಲ ಕ್ಲಿಪ್ಪಿಂಗ್ಸ್. ಏಲಕ್ಕಿನ ನೀಟಾಗಿ ಪೌಡ್ರ್ ಮಾಡಬೇಕು, ಸ್ಮೆಲ್ಲು ಟೇಸ್ಟ್ ಇರುತ್ತೆ ಏಲಕ್ಕಿ ಹಾಕಿದರೆ. ಹಾಗೆ ಒಣಶುಂಠಿ ಸಿಗುತ್ತೆ, ಒಣಶುಂಠಿಯನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಅದನ್ನೂ ಪೌಡ್ರ್ ಮಾಡಿದ್ವಿ. ಸೊ ಅದು ಟೇಸ್ಟಿಗೋಸ್ಕರ ಹಾಕ್ತೀವಿ. ಪೌಡ್ರ್ ಮಾಡಿರೋ ಅಕ್ಕಿ ಮತ್ತು ಪುಡಿ ಮಾಡಿರೋ ಬೆಲ್ಲನ ಎರಡೂ ಮಿಕ್ಸ್ ಮಾಡ್ಕೋತಿದ್ವಿ. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಕರೆಕ್ಟಾಗಿ ಆಗಲ್ಲ ಅಂದ್ಬಿಟ್ಟು ಮಿಕ್ಸಿಲಿ ಮಿಕ್ಸ್ ಮಾಡ್ಕೋತಿದ್ದೀವಿ. ರುಬ್ಕೊಂಡಿರೋ ಅಕ್ಕಿನೂ ಮತ್ತು ಪುಡಿ ಮಾಡ್ಕೊಂಡಿರೋ ಬೆಲ್ಲ ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇವಾಗ ನಾವು ತೊಗೊಂಡಿರೋದೆಲ್ಲ ಇಂಗ್ರೀಡಿಯೆಂಟ್ಸ್ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಬೇಕು. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅಂದರೆ ಅಕ್ಕಿ, ಬೆಲ್ಲ, ಕೊಬ್ಬರಿ, ಕಡಲೆ ಬೀಜ, ಕಡಲೆ, ಕಪ್ಪೆಳ್ಳು, ಒಣಶುಂಠಿ ಪೌಡ್ರ್ ಮಾಡಿರೋದು ಮತ್ತು ಏಲಕ್ಕಿ ಪೌಡ್ರ್ ಮಾಡಿರೋದು ಹಾಕಬೇಕು. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ನೀರು ಹಾಕಂಗಿಲ್ಲ, ಹಂಗೆ ಮಿಕ್ಸ್ ಮಾಡಬೇಕು. ಅದೇ ನೀರು ಬಿಡ್ಕೊಳ್ಳುತ್ತೆ ಕೊನೆಗೆ. ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲಿಂದ ಈ ಥರ ಉಂಡೆ ಮಾಡ್ಕೊಬೇಕು. ನಿಮ್ಗೆ ಯಾವ್ಯಾವ ಸೈಜಿಗೆ ಬೇಕೋ ಆ ಥರ ಉಂಡೆ ಮಾಡ್ಕೊಬೇಕು. ನಮ್ದು ಕಡಲೆ ಜಾಸ್ತಿ ಇರೋದ್ರಿಂದ ಅದೇ ಹೈಲೈಟಾಗಿ ಕಾಣ್ತಾ ಇದೆ. ಎಲ್ಲ ಸಮ ಪ್ರಮಾಣದಲ್ಲಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ಉಂಡೆ ಕಟ್ಕೊಂಡಿದ್ದೀವಿ. ನಮ್ಮ ಸೈಡಲ್ಲಿ ಈ ಥರ ಮಾಡ್ತೀವಿ, ನಿಮ್ಮ ಸೈಡಲ್ಲಿ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.